ಈಕಿ ಮ್ಯಾಳ ಹೇಳಿ ಕೇಳಿ ಮಾಡ್ತೇನೆ ನಿಮ್ಮನ ಗೋಳ. ಕಟ್ಟಿಗೊಂಡ ಹುಡುಗಿ ಕಟ್ಟಿಗೊಂಡ ಕಟ್ಟಿಗೊಂಡ ಬಂದಾಳ ಈಕಿ ಮ್ಯಾಳ. ಹೇಳಿ ಕೇಳಿ ಮಾಡ್ತೇನೆ ನಿನ್ನ ಗೋಳ.
ಕಟ್ಟಿಗೊಂಡ ಕಟ್ಟಿಗೊಂಡ ಹುಡುಗಿ ಮ್ಯಾಳ ಹೇಳಿ ಕೇಳಿ ಮಾಡ್ತನ ಕಟ್ಟಿಗೊಂಡ ಬಂದಾಳ ಹುಡುಗಿ ಮ್ಯಾಳ ಹೇಳಿ ಕೇಳಿ ಮಾಡ್ತನ ಗೋಳ.
ಏ ಮಂದ್ಯಾಗ ಹೇಳ್ತಾಳ ಈಕಿ ಸುಳ್ಳ.
ಮಂದ್ಯಾಗ ಹೇಳ್ತಾಳ ಈಕಿ ಸುಳ್ಳ.
ಗಂಡನ ಕಟ್ಟುಕೊರ ನೀ ಗೋಳ.
ಗಂಡನ ಕಟ್ಟಿಗೊಂಡ
ಏ ಸಂಶುದ್ಧಾಗ ಮಾಡ್ತೇನ ನಿಮ್ಮನ ಗೋಳ, ನಿಮ್ಮನ ಗೋಳ. ಕಟ್ಟಿಗೊಂಡ ಕಟ್ಟಿಗೊಂಡ ಬಂದಾಳ ಏಕಿ ಮ್ಯಾಳ. ಹೇಳಿ ಕೇಳಿ ಮಾಡ್ತೇನೆ ನಿನ್ನ ಗೋಳ. ಕಟ್ಟಿಗೊಂಡ ಬಂದಾಳ ಏಕಿ ಮ್ಯಾಳ. ಹೇಳಿ ಕೇಳಿ ಮಾಡ್ತೇನೆ ನಿನ್ನ ಗೋಳ.
ಕಟ್ಟಿಗೊಂಡ ಬಂದಾಳ ಹುಡುಗಿ ಮ್ಯಾಳ ಹೇಳಿ ಕೇಳಿ ಮಾಡ್ತೇನೆ ನಿನ್ನ ಗೋಳ. ಕಟ್ಟಿಗೊಂಡ ಬಂದಾಳ ಹುಡುಗಿ ಮ್ಯಾಳ ಹೇಳಿ ಕೇಳಿ ಮಾಡ್ತೇನೆ ನಿನ್ನ ಗೋಳ.
ಸಭಾ ಕೆಡಿಸಿನೇ ಮಾಡಿದೆ ಹಾಳ, ತಗದ ಹೇಳಲಿಲ್ಲ ಪುರಾಣಗಳ. ಏ ಹಾಡಿ ಕೇಳ್ತೇನ ಕುತ್ತುಕೊಂಡು ಕೇಳ.
ಹಾಡಿ ಕೇಳತನ
ಹಾಡಿ ಹೇಳ್ತೇನ ಕುತ್ತುಕೊಂಡು ಕೇಳ.
ಹೇಳತನ ಕುತ್ತುಕೊಂಡ ಕೇಳ.
ನಮ್ಮಪ್ಪನಿಂದ ಸೃಷ್ಟಿ ಆಗ್ಯದ ನಿವಳ, ಆಗ್ಯದ ನಿವಳ. ಎಕ್ಕ ರಾಜ ಎಕ್ಕ ರಾಜರ ನನ್ನ ಕೈ ಒಳಗ, ಏಳು ಮಣ್ಣು ಹುಡುಗಿ ಬಾಯಿ ಒಳಗ. ಒಂದು ಎರಡು ಮೂರು ನಾಲ್ಕು ಎನೆ ಅನಸೆ, ಸರಜೋಡಿ ಹಾಡೋರು ತಲೆ ತಗ್ಗಿಸೆ.
ಒಂದು ಎರಡು ಮೂರು ನಾಲ್ಕು ಎಲೆ ಅನಸೆ, ಸರಜೋಡಿ ಹಾಡೋರು ತಲೆ ತಗ್ಗಿಸೆ. ಮೂರು ನಾಲ್ಕು ಎಲೆ ಅನಸೆ, ಸರಜೋಡಿ ಹಾಡೋರು ತಲೆ ಬಗ್ಗಿಸೆ.
ಏ ದೇವಿದ ಹೇಳ್ತಾಳ ಮಂದ್ಯಾಗ ಗೊಳ, ಉಪಕಾರ ಮಾಡೇನಿ ಕುತ್ತುಕೊಂಡು ಕೇಳ. ಏ ಆಯುಧ ನಾನು ಕೊಟ್ಟನೆ ಕೇಳ.
ಆಯುಧ ನಾನು ಕೊಟ್ಟನ ಕೇಳ.
ಶಿವ ಕೊಟ್ಟನ ತ್ರಿಶೂಲಗಳ.
ಕೊಟ್ಟನ ತೋತನ ಬಾಳ.
ಸಾಗರ ಕೊಟ್ಟಾನ ಕಂಟೆ ಹಾರಗಾಳ, ಕಂಟೆ ಹಾರಗಾಳ. ಕಟ್ಕೊಂಡ ಕಟ್ಟಿಕೊಂಡ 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 ಬಂದ ಹಳ ಇಕ್ಕೆ ಮ್ಯಾಳ.
ಹೌದು.
ಏ ಕೇಳು ಮಾಡ್ತೇನ ನಿನ್ನ ಗೋಳ. ಕಟ್ಟಕೊಂಡ ಬಂದಳು ಇಕ್ಕೆ ಮ್ಯಾಳ. ಏ ಕೇಳು ಮಾಡ್ತೇನ ನಿನ್ನ ಗೋಳ.
ಕಟ್ಟಿಕೊಂಡ ಬಂದಾಳ ಹುಡುಗಿ ಬಾಳ, ಕೇಳಿ ಮಾತಲ್ಲ ಇವ್ರ ಗಾಳ. ಕಟ್ಟಿಕೊಂಡ ಬಂದಾಳ ಹುಡುಗಿ ಬಾಳ, ಕೇಳಿ ಕೇಳಿ ಮಾತಲ್ಲ ಇವ್ರ ಗೋಳ.
ಅದಕ್ಕ ಪ್ರಸನ್ನ ಮಾತಾಡ ಹೋಗಿದ್ದೆಲ್ಲ ಸ್ವಿಚ್.
ಏನಾತ್ರಿಪ್ಪ?
ಯಾಕದ ಕೇಳಿದ್ರೆ ಪ್ರಸವನ್ನ, ಕೂಡಿರ್ತಕ್ಕಂಥ ಎಲ್ಲ ನನ್ನ ಆತ್ಮೀಯ ದೈವಕ್ಕ ಇನ್ನೊಮ್ಮೆ ಮತ್ತೊಮ್ಮೆ ಕೋಟಿ ಕೋಟಿ ನಮಸ್ಕಾರಗಳನ್ನ ಸಲ್ಲಿಸುತ್ತಾ.
ಹಾ. ಹೌದು. ಏ ಕುಣ್ಣ, ಅದನ್ನ ಮೊದಲು ಇಲ್ಲಿ ಅಡಿಕೆ ಹಸನ ತಿಂದರ ಉಗುಳಿ ಮಾತಾಡ್ತವ. ಏನ್ ಬಾಯಿ ತುಂಬ ಇಟ್ಕೋತು?
ಇರ್ಲಿ.
ಹಾ.
ಅದಕ್ಕೆ ಪರಸವನ್ನ, ನಿನ್ಕತಕ್ಕ ನಿನ್ ಕೈಯ ಮಾಯಿ ಕೊಡ್ಲಿಲ್ಲ ನೋಡ್ ನಾ.
ಏನಪ್ಪ? ಕಮಿಟಿಯರಿಗೆಪ್ಪ, ನಿಮ್ಮ ಕೈ ಮುಗಿದೈತಿ. ಒಟ್ಟ ಮುಂದಿನ ಸಲ ಇವ್ ಬಂದ್ರೆ ಇಲ್ಲಿ ಅಡಿಕೆ ಕೊಡ್ಬೇಡ್ರಿ.
ಅದಕ್ಕೆ ಕೇಳು.
ಹಾ.
ಏ ಇರ್ಲಿ ಗಪ್ಪ, ನೀವ್ ಹೆಂಗ್ ಜಗಾಡ್ತೀರಿ?
ಹೌದು.
ಕೇಳ ಪರಸವನ್ನ.
ಹಾ.
ಯಾಕಪ್ಪ ಅಂತ ಕೇಳಿದ್ರ, ಆಗಳ ಕಾಲಕ್ಕ ಆಗಳ ಪಳಕ ಏನಪ್ಪಾ ಅಂತ ಕೇಳಿದ್ರ, ಸರಜೋಡಿ ಕಲಾವಂತರ ಹಾಡುವಾಗ ನಾವು ರೆಸ್ಟಿಗೆ ಹೋಗಿದ್ದು.
ಏನ್ರಿಪ್ಪ? ಹಾ ಹಾ. ಹೌದು. ಹೋಗಿದೆಪ್ಪ.
ರೆಸ್ಟಿಗೆ ಹೋಗ್ಬೇಕಾರ ಆಚೆ ಕಡೆ ನಮ್ಮ ಸರಜೋಡಿ ಹಾಡುವಂತ ಕಲಾವಿದ್ರು ಅತ್ತಾರ.
ಗುರುಗಳು.
ಏನತ್ತಾರ ಗೊತ್ತನ?
ಏನಂತ?
ಏ ಆ ಕಡೆ ಯಾಕೆ ಜೀಪಿಗೆ ಹೋಗ್ತಾರ ಅವರು?
ಹಾ ಹಾ.
ಆ ಕಡೆ ಏನ್ ತಗೊಂಡ್ ಬರ್ತಾರ ನೋಡ್ರಿ, ಹಂಗ ಬರ್ತಾರ ಹಿಂಗ ಬರ್ತಾರ ನೋಡತ್ತಂದ್ರ ಅವ್ರ.
ಸಂಶಯ ಮಾಡಬೇಡ್ರಿ.
ಸಂಶಯ ಮಾಡ್ಬೇಡ್ರಿ, ಸಂಸಾರ ಹಾಳಾಗ್ತೈತಿ.
ಹೌದು.
ನಿಮಗ ಸತ್ಯದಿಂದ ಒಂದು ಮಾತು ಹೇಳ್ತಾನೆ ಕೇಳ್ರ, ನಾ ತೇಜ್ ಮಾಡಿ ಬಂದ್ ಹತ್ನಿ ಭಂಡಾರದ ಮುಟ್ನಿಪ್ಪ ಅಂತಂದ್ರ ಇಂಥ ದೋ ನಂಬರ್ ಕೆಲಸ ಎಂದೂ ಮಾಡಿಲ್ಲ, ಮಾಡಂಗೂ ಇಲ್ಲ.
ಹಾ. ಮಾಡುವಲ್ಲ.
ನಾ ಜೀಪಿಗೆ ಹೋಗಿಲ್ಲ.
ಹಾ.
ಜೀಪಿಗೆ ಹೋಗ್ಬೇಕಾದ್ರೆ ಜೀಪ್ನಾಗ ಹತ್ತೆ ಇಲ್ಲ, ಚಪ್ಪಲ್ ಹಾಕೊಂಡನು.
ಹೌದು.
ಆ ಕಾಕೂರ್ನ ಕರ್ಕೊಂಡು ರೆಸ್ಟ್ ಹೋಗಿ ಸುಮ್ನೆ ಬಂದನಲ್ರಿ ಅವ.
ಹಾ.
ಮತ್ ಇವ್ರು ಹೇಳ್ತಾರು, ಅಲ್ಲಿ ಹಂಗ್ ಮಾಡ್ರಿ, ಇಲ್ಲಿ ಹಿಂಗ್ ಮಾಡ್ರಿ ಅಂತಾರ.
ಹಾ. ಇರ್ಲಿ ಬಿಡಿಯಪ್ಪ.
ಇಂಥವ್ ಮಾತಾಡಕ್ ಹೋಗ್ಬೇಡ್ರಿ. ಯಾಕಂದ್ರ ಅವ್ರಿಗೊಂದು ಮಾತು ಹೇಳ್ತಾನ, ಭಂಡಾರ ಸಾಕ್ಷಿಯಾಗಿ ನಿಂತಪ್ಪ ಅಂತಂದ್ರ ಭಂಡಾರದಿಂದ ಭಂಡಾರ ಮುಟ್ಟಿ ಒಂದ್ ಬಳಕ ಭಂಡಾರದ ಸತ್ಯದಿಂದ ನಡಿಬೇಕ.
ಹಾ. ಹಾ. ಹೌದು ಹೌದು.
ಏ ಅಲ್ಲಿ ಹೋಗಿ ಚೀಟಿ ಕೊಟ್ರು, ಇಲ್ಲಿ ಹೋಗಿ ಚೀಟಿ ಕೊಟ್ರು, ಅದೇ ನಿಮ್ಮನ್ ಮಾಡ್ಯಾರ ನಮ್ಮನ್ನ.
ಹಾ. ಇರ್ಲಿಯಪ್ಪ, ಅದೊಂದು ಭ್ರಾಂತಿ ಅದ ಹಂಗ.
ನಿಮ್ಮನ್ನ ಮಾಡ್ರ ನಮ್ಮನ್ನ. ಹಂಗಲ್ಲ.
ಇರ್ಲಿ ಬಿಡಿಯಪ್ಪ.
ನೋಡು, ನಾವು ನಾನು ಎಷ್ಟು ಸೆಟ್ಟು ಬರ್ತೈತಿ. ಹಂಗಾರ ನಾವ್ ಮಾಡೇವು.
ಹಾ ಹಾ, ಇರ್ಲಿ ಬಿಡ್ರಿಯಪ್ಪ, ಇರುವತ್ತಪ್ಪ.
ಹಂಗಾರ ನಾವ್ ಮಾಡೇವ್ ಹೇಳ್ರಪ್ಪ ಹಂಗಾರ.
ಏನೋ ದೇವ್ರ ಕೊಳ ಹಾಕ್ಬಿಡ್ರಿ, ಒಟ್ಟು ಇರ್ಲಿ.
ಅದಕ್ಕ ಸಂಶಯ ಮಾಡಬೇಡ್ರಿ.
ಹಾ. ಹೌದು.
ನಾ ಬರೇ ಹೋಗಿ ಅಲ್ಲಿ ಏನಪ್ಪಾ ಅಂತ ಹಾಕೊಂಡಿಟ್ಟು ಬರೋದ್ರೊಳಗಡೆ ಹಿಂಗ್ ಗದ್ದಲ ಮಾಡತ್ತಾರ.
ಹಾ, ಅದನ್ನ ಬಿಟ್ಟು ಇದನ್ನ ಹಿಡಿದು ಬಿಡಿ ಪಟ್ನ.
ಹೌದಲ್ಲ?
ಹಾ.
ಇಲ್ಲ, ಯಾಕಂದ್ರ ಭಂಡಾರದವ್ರು ಎತ್ತು ಅಂದ್ಬಿಟ್ಟು ಭಂಡಾರ ಸಾಕ್ಷಿಯಾಗಿ ನಡ್ಕೋಬೇಕಾಗ್ತದ.
ಹೌದು ಹೌದು.
ಇದ್ರೊಳಗೆ ಯಾಕಂದ್ರೆ ಯಾರತನ ಮಾಡಕ್ ಬರಂಗಿಲ್ಲ.
ಬ್ಯಾಡಪ್ಪ.
ಬೆಂಕಿ ಅಂತ ಬಂಡ, ಬೆಂಕಿ ಅಂತ ಭಂಡಾರತ್ತಿ ಶಿವಸ್ಥಾನದೊಳಗೆ ನಾವು ಸತ್ಯದಿಂದ ದುಡ್ಲಾಕತ್ತಪ್ಪ ಅಂತಂದ್ರ ಭಗವಂತ ಯಾವತ್ತಿದ್ರು ಒಂದು ಕೊಡ್ತಾನ ನಮ್ಗೆ ರೊಟ್ಟಿ.
ಹಾ. ಹೌದು ಹೌದು, ಕೊಟ್ಟೇನಪ್ಪ.
ಇವತ್ತು ಸೋಲ್ಬಹುದು, ಗೆಲ್ಲಬಹುದು.
ಹಾ.
ಬೆಳತನಕ ಇವತ್ತು ಯಾಕಪ್ಪ ಅಂತಕಂದ್ರ ತಂದೆ ಸೇವಾ ತಾಯಿ ಸೇವಾ ಮಾಡ್ಬೇಕಾಗೈತಿ.
ಮಾಡಿದ್ರು. ಹಾ.
ಯಾಕದಕ್ಕ ನಮಗೆ ಎಟ್ಟು ನಿಗ್ತೈತಿ ಅಟ್ಟೆ ಮಾಡ್ದೈತಿ.
ಹಾ.
ಒಬ್ರು ಸೋತಾಗನ ಒಬ್ರು ಗೆಲ್ಬೇಕು, ಒಬ್ರು ಗೆದ್ದಾಗನ ಒಬ್ರು ಸೋಲ್ಬೇಕ.
ಹಾ. 1 ರೂಪಾಯಿ ಆಸೆ ಐತಿ ಅಂದ್ರೆ ಚಿತ್ತರ ಬರ್ತೈತಿ, ಡಬ್ಬರ್ ಬರ್ತೈತಿ.
ಡಬ್ಬರ ಬೀಳ್ಬೇಕ.
ಹಾ.
ಸಂಶಯ ಮಾಡ್ಕೊಳಕ್ ಹೋಗ್ಬ್ಯಾಡ್ರಿ.
ಅದೆಲ್ಲ ಕಲ್ಲಿಗೆ ದಂಡಿ ನೆಟ್ಟಗ ನಿಂತಂದ್ರ.
ಹಂಗಲ್ಲ, ನೀವ್ಯಾಕೆ ಸಂಶಯ ಮಾಡ್ಕೊಳತ್ತ?
ಹಾ.
ನಾವ್ ಇದ್ದ ದಿನಂಪ್ರತಿ ದಿನಂಪ್ರತಿ ಹಾಡಕ್ ಹೋಗೋರು ನಾವು ಇಲ್ಲಿ ಅದಾವ ಎಲ್ಲಾರು.
ಹೌದ್. ಹೌದಪ್ಪ.
ನಮ್ಗೇನ್ ಹೊರಗೆ ಯಾರು ಕೊಡ್ತಾರಂದ್ರೇನ?
ಹಾ ಹಾ, ಯಾರಿಲ್ಲಪ್ಪ.
ಸಂಶಯ ಮಾಡ್ಕೋಬ್ಯಾಡ್ರಿ.
ಇರೋ ತಗೊಳಪ್ಪ.
ಹೌದಲ್ಲ?
ಹಾ.
ಅದಕ್ಕಾಗಿ ಯಾಕದಕ್ಕೆ ಪರಸುವನ್ನ ಮುಗಿಸೋದು ಇಲ್ಲಿಗೆ.
ಹಾ. ಏನಪ್ಪ?
ಸೋಮ ಅವ್ರಿಗೆ ಅನ್ನಾಗ ಅವ್ರು ಹೇಳತ್ರ ಅದಕ್ಕ ಮಾತಂದು ಅಷ್ಟೇ.
ಆಯ್ತಾಯ್ತಳಪ್ಪ.
ಹೌದಲ್ಲ?
ಹಾ.
ಅಂತದನ್ನ ನೀವು ಸಂಶಯ ಮಾಡ್ಕೊಳಕ್ ಹೋಗ್ಬೇಡ್ರಿ, ನಾವು ಅಂತವ್ರ ಅಲ್ಲ.
ಅಲ್ಲ.
ಹೌದಲ್ಲ?
ಹಾ.
ಹೆಂಗ ಕೇಳ.
ಹೆಂಗಪ್ಪ?
ಏ ಕಟ್ಟುಕೊಂಡ ಹುಡುಗಿ ಕಟ್ಟುಕೊಂಡ, ಏ ಕಟ್ಟುಕೊಂಡ ಬಂದ ಹಳ ಇಕ್ಕಿ ಮ್ಯಾಳ, ಏ ಕೇಳು ಮಾಡ್ತೇನ ನಿನ್ನ ಗೋಳ.
ಹಾ.
ಕಟ್ಟುಕೊಂಡ ಬಂದ ಹಳ ಇಕ್ಕಿ ಮ್ಯಾಳ, ಏ ಕೇಳು ಮಾಡ್ತೇನ ನಿನ್ನ ಗೋಳ. ಏ ನಿನಗ ಕೊಟ್ಟನ ವಸ್ತ್ರಗಳ, ಮೈ ಮ್ಯಾಲ ಹಾಕೊಂಡಿ ಆಭರಣಗಳ. ಏ ಕೈಯಾಗ ಹಿಡದಿ ತ್ರಿಶೂಲಗಳ, ನಗತಿದ್ದ ನೀನು ಮುಗಳ. ವಿಷ್ಣು ಕೊಟ್ಟಾನು ಚಕ್ರಗಳ ಚಕ್ರಗಳ. ಒಂದ ಎರಡು ಒಂದ ಎರಡು ಒಂದ ಎರಡು ಮೂರು ನಾಲ್ಕು ಎಣೆ ಎಣಸಿ ಹಿಂಗ್ಯಾಕ ಕೂತೇರಿ ತಲೆ ತಗ್ಗಿಸಿ. ಒಂದ ಎರಡು ಮೂರು ನಾಲ್ಕು ಎಣೆ ಎಣಸಿ ಹಿಂಗ್ಯಾಕ ಕೂತೇರಿ ತಲೆ ತಗ್ಗಿಸಿ. ಏ ಚಕ್ರ ಬಿಲ್ಲು ಗಂಟೆಗಳ ನಾನೇ ನಿನಗ ಕೊಟ್ಟವನಿ ಕೇಳ. ದೇವಿಗೆ ಮಾಡನೆ ಉಪಕಾರಗಳ. ಶಂಕರ ಏ ಅಪ್ಪನ ಕತ್ತಿ ಸಾರ ಹೇಳ್ತೇನೆ ಕೇಳ, ಹೇಳ್ತೇನೆ ಕೇಳ. ಕಟ್ಟುಕೊಂಡ ಕಟ್ಟಿಕೊಂಡ ಕಟ್ಟುಕೊಂಡ ಕಟ್ಟುಕೊಂಡ ಬಂದಾಳ ಇವ್ರ ಮ್ಯಾಳ, ಹೇಳಿ ಮಾಡ್ತೇನೆ ನಿನ್ನ ಗೋಳ. ಕಟ್ಟುಕೊಂಡ ಬಂದ ಹರ ಇವ್ರ ಮ್ಯಾಳ, ಹೇಳಿ ಕೇಳಿ ಮಾಡ್ತೇನೆ ನಿನ್ನ ಗೋಳ. ಏ ಹುಕ್ಕೇರಿ ತಾಲೂಕ ಸುಲ್ತಾನ್ಪುರ ಸ್ಥಳ, ರಾಮಲಿಂಗ ಕೊರಳಾಗೆ ಮುತ್ತೇನ ಹರಳ. ಏ ಕಂದ ಬಸಮ್ಮ ಬರದ ಕವಳ, ಕಳೆದ
ಕಂದ ಬಸಮ್ಮ ಬರದ ಪದಗಳ ಕೊಟ್ಟೂರು ಹುಡುಗರ ಹಾಡ್ಯಾರ ಸರಳ, ಹಾಡ್ಯಾರ ಸರಳ. ಕಟ್ಟಿಕೊಂಡ,
ಏ ಕಟ್ಟಗೊಂಡ, ಕಟ್ಟಗೊಂಡ ಬಂದ ಹಳೆಯಕ್ಕಿ ಮ್ಯಾಳ, ಕೇಳಿ ಕೇಳಿ ಮಾಡ್ತೇನೆ ನಿನ್ನ. ಕಟ್ಟಗೊಂಡ ಬಂದ ಹರೆಯೋ ಮ್ಯಾಳ, ಕೇಳಿ ಕೇಳಿ ಮಾಡ್ತೇನೆ ನಿನಗೋಳ.
ಕಟ್ಟಿಕೊಂಡ ಬಂದಾರ ಇವ್ರ ಮ್ಯಾಳ, ಕೇಳಿ ಕೇಳಿ ಮಾಡ್ತಾನ ಇವ್ರ ಗೋಳ. ಕಟ್ಟಿಕೊಂಡ ಬಂದಾರ ಇವ್ರ ಮ್ಯಾಳ, ಕೇಳಿ ಕೇಳಿ ಮಾಡ್ತಾನ ಇವ್ರ ಗೋಳ.
ಅದಕ್ಕ ಯಾಕದ ಕೇಳಿದ್ರ ಪ್ರಶ್ನೆ.